मुबारक घड़ी आ गई है, सभी सुरह जोड़ी में चांद सी दुल्हन जब पे परख से परी आ गई है।
ವಾ ವಾ
दूल्हे का चेहरा सुहाना लगता है, दूल्हे का चेहरा सुहाना लगता है, दुल्हन का तो दिल दीवाना लगता है। दूल्हे का चेहरा सुहाना लगता है, दुल्हन का तो दिल दीवाना लगता है। पल भर में कैसे बदलते हैं रिश्ते, पल भर में कैसे बदलते हैं रिश्ते, अब तो हर अपना पराया लगता है।
ವಾಟಿಕ ಶಾಂಪೂ ಹಚ್ಚಿ ತೊಳೆದಲ ಏನು ಚಂದನರ ತವ ಕೂದಲ, ಬರತೀನಂತ ತಗದಿಟ್ಟಿರತಲ ಬರ ಮನಿಯ ಬಾಗಿಲ.
ಯವ್ವ ಯವ್ವ.
ವಾಟಿಕ ಶಾಂಪೂ ಹಚ್ಚಿ ತೊಳೆದಲ ಏನು ಚಂದನರ ತವ ಕೂದಲ, ಬರತೀನಂತ ತಗದಿಟ್ಟಿರತಲ ಬರ ಮನಿಯ ಬಾಗಿಲ. ಕೆಂಪನ ಹೆಣ್ಣಾಕಿ ನಂಬಿಕೆಗೆ ಬರುವಾಕಿ, ಗುಂಪಿನಾಗ ಇದ್ದರು ನನ್ನ ಕೈ ಮಾಡಿ ಕರಿದಾಕಿ.
ನೀ
ವಾಟಿಕ ಶಾಂಪೂ ಹಚ್ಚಿ ತೊಳೆದಲ ಏನು ಚಂದನರ ತವ ಕೂದಲ.
ಹೇಳ, ಆದ್ರೆ ನಾ ಡವ್ ಡವ್ ಹಚ್ಚಿ ತೊಳ್ದೇನಿ.
ಯಾದಿವಳು ತಿಳುಪುಲ ತುಂದಲಿ, ನನಗಾಗಿ ಕಾದಿರುವ ಆ ತುಲೋಕ ತುಂದರಿ ಇರಬಹುದೇ?
ಯವ್ವ ಖುದ್ದಾಯ್ತು ಹೋಗು.
ಇರಲಿ ಇರಲಿ, ಇವನನ್ನು ಕರೆದೆ ಕೇಳುವೆ. ಹಾಯ್ ಮ್ಯಾಡಮ್, ಪದ್ಧತಿ ಪ್ರಕಾರ ನಮಸ್ಕಾರ ನಮಸ್ಕಾರ.
ಪದ್ಧತಿ ಫಲಕ ಅಲ್ಲ. ಏಯ್ ಯಾವ ನೀನ?
ತಪ್ಪು ತಿಳ್ಕೋಬೇಡಿ, ಅದ ಪದ್ಧತಿ ಪ್ರಕಾರ ನಮಸ್ಕಾರ ನಮಸ್ಕಾರ ನಮಸ್ಕಾರ.
ಹಾ ಯವ್ವ ಯವ್ವ ಇದೊಳ್ಳೆ ಗಂಟು ಬಿತ್ತಲ್ಲಪ್ಪ ನಮಗಂತೀನಿ.
ಏ ಏನ್ ಮಾತಾಡ್ತೀನಿ?
ಅದ ನನ್ನ ನಿಮ್ ಬಾಯಾಗಿದ್ರ ದೊತ್ತ ಅಕ್ಕಿತ್ರಿ.
ಹಾ, ಏನಾಗೈತೆ ಬಾಯಿಗೆ? ಅದು ಪದ್ಧತಿ ಪ್ರಕಾರ ಅನ್ಬೇಕು.
ಅದ ಫಲಕಾಲ ನಮಸ್ಕಾರ ರೀ ಅಂತಂದ.
ಯಪ್ಪಾ ದೇವ್ರಿ, ಅಲ್ರಿ ಪದ್ಧತಿ ಪ್ರಕಾರ ನಮಸ್ಕಾರ ಅಂತ ಹೇಳ್ಬೇಕ. ಅದನ್ನ ಬಿಟ್ಟ ಪದ್ಧತಿ ಬಲ್ಲಕಲ್ಲ ಅಂದ್ರೆ ಏನದ? ಏನ ಬಾಯಿಲೇನಿದ ಬಾಯಿ? ಅವನವನ ನಾಲಿಗೆ ಕಿತ್ತೋಳು ನೆಲಕ್ಕೆ ತಿಕ್ಕೊಂಡರ ಬಂದು ಹಾಕ್ಲೇನಂತೀನಿ ನಾನು.
ಅದ ನನ್ನ ನಾಲ್ಗಿದ ಒಂದ್ ದೊಡ್ಡ ಕತಿ ಐತ್ರಿ.
ಏನ್ರಿ ಅದ ನಿಮ್ದು ದೊಡ್ಡ ಕತಿ?
ಅದು ನಾ ತನ್ನವಿದ್ದಾಗ್ರಿ, ಅದ ತೊತ್ತಲ ಮಕ್ಕೊಂಡ್ ಬ್ಯಾಸರಾಗಿ 4 ರೊಟ್ಟಿ ತಿಂದು ಕತ್ತಿ ಮ್ಯಾಗ ಮಕ್ಕೊಂಡಿದ್ದೆ.
ಯಪ್ಪ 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 ಯಪ್ಪ, ಮುಗಿದು ಹೋಯ್ತು, ಅದು ಸುದ್ದಾಯ್ತ. ತೊಟ್ಟಲ್ದಾಗ ಮನಗೊಂದು ಬ್ಯಾಸರಾಗಿ 4 ರೊಟ್ಟಿ ತಿಂದ ನೆಲದ ಮೇಲೆ ಮಲಗಿದ್ಯಾ?
ಅವಾಗ ತನ್ನವಿದ್ದಾಗ ತಿಂತಿದ್ದೇವ, ಈಗೇನ್ ನಿಮ್ ಬೆನ್ನ ತಿನ್ಲೆ 4 ಇಮಲಗ್ ತೈತಿ ಬ್ಯಾಸರ ಆಗಿಬಿಟ್ಟಿನ ನಾ.
ಹಾ, ಅವನವನ ಮತ್ತ ಅಲ್ಲೇನತಿ ಮಲ ತಿಂದ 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 ಈ ನಮ್ಮನೆ ಅದಂಗ ಕಾಣ್ತಿದ್ದೀನಿ. ಹೋಗ್ ಯಾಕ ಏನಾಗತ್ತ?
ನೀ ಕೈ ಮಾದಿಬೇಡ, ಕೈ ಮಾದಬೇಡ, ಕೈ ಮಾದಿದ್ರೆ ನನಗ ತಾತರ ಆಗತ್ತದ,
ಸಾಕ್ರ
ತರತಾಗತ್ ನನಗ.
ತರಾಸ.
ಹಾ, ಎತ್ ಎತ್ ಅದನ್ನ ತನ್ನವಿದ್ದಾಗ 4 ರೊಟ್ಟಿ ತಿಂದು ಬಂದು ಕತ್ತಿ ಮ್ಯಾಗ ಮಕ್ಕೊಂಡಿದ್ದೆ.
ಓಹೋ ಹೋ ಹೋ ಹೋ. ಹಾ,
ನಮ್ಮ ಮಮ್ಮಿಗೆ ನಮ್ಮ ಮುತ್ಯ ಒಂದು ಗೊದ್ದೆಮ್ಮಿ ಕೊತ್ತಿದ್ದ.
ಗೊಡ್ಡೆ ಮೀನ
ಹಾ, ಗೊದ್ದೆಮ್ಮಿ.
ಅದೆಂತ? ಆ ಹಾ ಹಾ, ಗೊಡ್ಡೆಮ್ಮೆ.
ಹಾ, ಎತ್ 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 ಗೊದ್ದೆಮ್ಮಿ ಕೊತ್ತಿದ್ದ.
ಹಾ ಹಾ ಹಾ, ಎತ್ ಎತ್ತ. ಹಾ,
ಅದು ಒಂದು ದಿವಸಕ್ಕೆ 8 ಲೀಟರ್ ಹಾಲು ನಿಂತಿತ್ತು.
ನಾವಲ್ಲೇ ಎಂತ ದಿಕ್ಕಿತ್ರಿ ಅದು ಎಮ್ಮಿ ಅಂತೀನಿ ನಾನು. ಅಲ್ಲ ಒಂದು ದಿವ್ಸಕ್ಕ
ಅವಾಗ 8 ಲೀಟರ್ ಹಾಲು ನಿಂತಿತ್ತದ.
ಅಯ್ಯಪ್ಪ ಬೇಸ್ ಬಿಡು ಮತ್ತ ಅವನವನ.
ಅವಾಗ
ಅಲ್ಲ ಮತ್ತೆ ಯಾವ್ದಾರ ಎಮ್ಮೆ ಆಗಿದ್ರ 8 ಲೀಟರ್ ಹಿಂಡತಿರ್ಕಿಲ್ಲ, ಅವನ 16 ಲೀಟರ್ ಹಿಂಡತೈತದ. ನಿಂದ 8 ಲೀಟರ್ ಹಿಂಡತೈತೆ. ಹೋಗ್ಲಿ ಬಿಡ, 8 ಲೀಟರ್ ಹಾಲೆಲ್ಲ ನೀನ ಕುಡ್ದಂಗ ಕಾಣತ್ತ ಹಂಗಾರ.
ಇಲ್ಲ ಗೊದ್ದೆಮ್ಮಿ 8 ಲೀಟರ್ ಹೆಚ್ಚತೆ ಅಂದ್ರೆ ಗಾಬರಿ ಆಗ್ಬೇಕು ನೀ.
ಅದನ್ನ ಹೇಳಕತ್ತೀನಿ.
ಹಾ, 8 ಲೀಟರ್ ಹಾಲು ನಿಂತಿತ್ತು. ಆ ಎಮ್ಮಿಗೊಂದು ತುಲಿಗೇರಿ ತೆತ ಇತ್ತು ಒಂದ.
ಏ ಅದ್ಯಾವ ಚಟ ಅದು?
ಯಾರೇ ಜಾನಪದ ಹಾದ ಹೊತ್ಕೊಂಡು ಹೊಂತರು ಅಂದ್ರ ತೆಂಗೆ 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 ತೆಂಗೆ
ಹಾ ಹಾ ಹಾ, ಏ ಏನದ?
ತೇಮ್ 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 ಹಿಂಗ ಮಾತಿತ್ತದ.
ಯಪ್ಪ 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 ಯಪ್ಪ, ಹೆಂಗ ಹಿಂಗ ಹಿಂಗ ಎಲ್ಲಿ ಐತಿ ನೋಡ.
ತೇಮ್ ಹಿಂಗ ಮಾತಿತ್ತದ. ಹೌದ್ ಹೌದ್ ಹೌದ್, ತೇಮ್ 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 ಹಿಂಗ ಮಾತಿತ್ತದ.
ಏನಾಯ್ತ? ಸೇಮ್ ಸೇಮ್ ಹಿಂಗ ಮಾಡ್ತಿದ್ದ.
ಅವತ್ತ ನಾ ಬಂದ್ ಕತ್ತಿ ಮ್ಯಾಗ ಮಕ್ಕೊಂಡಿದ್ದೆ.
ಹಾ, ಏನ್ ಮಾಡಿತ್ತದ?
ಯಾವನೋ ನಮ್ಮ ದೋತ್ ಉದಾಲ ಹುಡುಗ ಜಾನಪದ ಹದ ಹತ್ಕೊಂಡ್ ಹೊಂತ ಬಿಟ್ಟಾನ.
ಹಾ, ಹೌದಾ? ನೀಡಿ ಆಡ್ಯಾನೇ ರಂಗ, ನೀಡಿ ಆಡ್ಯಾನೇ, ನೀಡಿ ಆಡ್ಯಾನೇ ನೀ ರಂಗ ನೀಡಿ ಆಡ್ಯಾನೆ, ಓಡಿ ಓಡಿ ಬಂದಾನೆ ನೀಡಿ ಟಿಡಿಕ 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 ಎಂದು ಡಿಡಿ ಆಡ್ಯಾನೆ ರಂಗ ಡಿಡಿ ಆಡ್ಯಾನೆ, ಡಿಡಿ ಆಡ್ಯಾನೆ ರಂಗ ಡಿಡಿ ಆಡ್ಯಾನೆ. ಏನೋ ಆಗಿರಬಹುದು.
ಹಿಂಗ ಹಾದ ಹತ್ತಿ ಬಿಟ್ಟಾನ ಎಮ್ಮಿ ಒಮ್ಮೆ ಹದಕೊಂಡಿದ್ದ ಬಂದ್ ನನ್ನ ಬಾಯ ಕಾಲಿತ್ತು ಕತ ಪತ ಕತ ಪತ ಕತ ಪತ ತುಳಿದಿದ್ದ.
ಹಾ,
ಅವತ್ತು ಒಳಗ ತಿಕ್ಕೊಂಡಿದ್ದ, ಇನ್ನ ಹೊದಗ ಬಂದಿಲ್ಲ ನನಗ
ಏನು ಸಿಕ್ಕೊಂಡಿತ್ತು ಅದ?
ನಾಲ್ಗಿ.
ಯಪ್ಪಾ ದೇವ್ರೇ, ಅಲ್ಲಲ್ಲಿ ಆ ಎಮ್ಮೆ ಕಚ್ಚ ಪಚ್ಚ ತುಳ್ದದಕ್ಕಾಗಿ ಸಿಕ್ಕೊಂಡು ಬಿತ್ತ ನಿಂದ.
ಅವತ್ತು ತಿಕ್ಕೊಂಡಿದ್ದ ಇನ್ನತನ ಹೊದಗ ಬಂದಿಲ್ಲ ಅದ.
ಅಯ್ಯೋ ಅಯ್ಯೋ ಸುದ್ದಾತ್ ಹೋಗ.
ಹಾ ಹೌದು,
ಇನ್ನ ಅದನ್ನ ಹೊರಗೆ ತೆಗಿಬೇಕಾರ ಏನ್ ಮಾಡ್ಬೇಕು ಅಂತೀನಿ ನಾನು. ಇಲ್ಲೇ ಬಿಜಾಪುರಕ್ಕೆ ಹೋಗು ನಡಿ.
ಹಂಗಿಲ್ಲ.
ಹಾ,
ಅದನ್ನ ತೆಗಿಬೇಕಂದ್ರ ನಿನ್ ತಿಂಗಳ ಯಾವ ರೂಪಾಯಿ ರೊಕ್ಕ ಬರ್ತಾವಲ್ಲ, ಅದ್ರ ನನಗ್ ನಾಲ್ಕು ಹಿಮಲ ಕೊದ ತುದ್ದು ಆಕೈತಿ.
ನಾನು ಇಲ್ಲಪ್ಪ, ಅವನವನ ಇಮಲ ತಿಂದು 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 ಹಿಂಗಾಯ್ತಾಳ್ರಿ ಇವ್ರು. ಮತ್ ಇಮಲ ಅನ್ನಕತ್ತಿಯಲ್ಲ, ಅವನವನ ನಿನ್ನ ಮುಖಾರ ನಡ್ಕೊಂಡೇನ? ಆ ಇಮಲ ತಿಂದು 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 ಗಾಡಿ ಮೇಲೆ ಏರು ಹಲ್ಲಗಿ ಮತ್ ಇಮಲ ಅನ್ನಕತ್ತಿ.
ನಾವು ಹಿಮಲ್ ತಿಂದ್ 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 ಗೋರ್ಯಾನಿ ಹಿನ ಆದ್ರೂ ಬಿದು ಮಕ್ಳಲ್ಲ ನಾವು ಹಂಗನು.
ಆ
ಹೌದು, ತಮ್ಮದು ಇದಾಗುದನ್ರಿ?
ಹೌದು, ನಮ್ದಿದವರು. ಹೋಗ್ಲಿ, ನೀವು ಬಂದದ್ದು
ನಮ್ಮದು ಕಾಕಂದಿಕ್ಕಿದ್ವಿ. ನಾವ್ ಈ ಊರಿಗೆ ದೈವಕ್ಕೆ ಮಾದಾಕ ಗೌದ ಮನಿಗ್ ಬಂದೇವ್ರಿ.
ಆ ಕಡೆಗೆ.
ಅಂದಂಗ ತಮ್ಮ ಹೆಸರು ಏನ್ರಿ?
ಯಪ್ಪ, ನನ್ನ ಹೆಸರ?
ಹಾ ರೀ.
ಹೋಗ್ಲಿ ಬಿಡ್ರಿ, ನೀವ್ ಯಾಕೆ ಅಷ್ಟು ನುಗ್ಗಾಟಕತ್ತೀರಿ?
ಇಲ್ಲಿ ನಮಗ ತಪ್ಪು ಇಮಲ್ ಜಾತ್ ಆಗೈತ್ರಿ. ಅಂದಂಗ ತಮ್ಮ ಹೆಸರು ಏನ್ರಿ?
ಇಮಲ ಜಾಸ್ತಿ ಆಗೈತು, ಮತ್ತೇನಾರ ಜಾಸ್ತಿ ಆಗೈತ್ರಿ?
ನಾವ್ ಅಂತದೇನು ತಗೊಳ್ಳೋ ಮನ್ಸ್ಯಾರ ಅಲ್ರಿ.
ಇರ್ಲಿ ಬಿಡ್ರಿ, ನೀವು ಶುದ್ಧ ಸಹಕಾರಿ ಮನುಷ್ಯರ್ ಕಾಣ್ತೀರಿ ನೀವು.
ಹೌದ್ರಿ.
ಅಂದಂಗ ನೋಡ್ರಿ, ನನ್ನ ಹೆಸರು ನೀವು ಕೇಳಕತ್ತೀರಿ ಅಂದ ಮೇಲತ್ತ ಏನದು?
ಅಳಗ್ಯಾಡಿಸ್ತೇನೆ. ವಿಮಾನ
ಎಲ್ಲದು ಇಲ್ಲ ಇಲ್ಲ, ಅವನವನ ಅಳಗಾಡ್ಸ್ಬೇಕಂತ ಅದ್ರೊಳಗೆ ಏನ ಇಲ್ಲ. ನೋಡ, ನನ್ನ ಹೆಸರು ಗೌರಿ ಅಂತ ಕರೀತಾರೆ.
ಅಯ್ಯೋ ವಾವ್, ನೈಸ್ ನೇಮ್.
ಯಾಕ
ಎಷ್ಟ್ ಚಂದ ಐತೆ ಗೂದಿ.
ಯಾ ಗೌರಿ?
ಅದ ಎಷ್ಟ್ ಚಂದ ಐತೆ ಗೂದಿ.
ಯವ್ವಾ, ನಿನ್ನ ಬಾಯಾಗ ನನ್ನ ಬಡಿಲಿ.
ಗಂಟೆ ನೋಡಿಯೇನು?
ಆ ಏ ಗಂಟಿರುವಾಗಿಲ್ಲ ಅವ ಬಾಯಾಗ ಬದನಿ ಊಟ ಇಡ್ಲೇನಂತೀನಿ.
ಗಂಟೆ ನೋಡಿಯೇನು? ಹೆಚ್ಚಿರ್ತೇನೆ.
ಕೈ ಮಾಡಿದ ಮಲಕೈ ಮಾದಕದ ನದಿ ಕೈ ಮಾಡಿಬೇಡ, ಕೈ ಮಾಡಿದ
ಯಾಕ ನೋಡು, ಸೀದಾ ನನಗೆ ಗೌರಿ.
ಗೂದಿ. ಹಾ, ಮಲಕೈ ಮಲಕೈ ನದೀತೈತಿ.
ಮತ್ತೆ ನೋಡ ನೀನು. ಹಾ,
ಮತ್ತ ಅದು ನಂದು ನಿನ್ನ ಬಾಯಾಗಿದ್ರ ದೊತ್ತಕ್ಕಿತ್ತ.
ಯಾಯ್ ಏನದ?
ಅದನ್ನ ಯಾರಿಗೆ
ಯವ್ವ, ಏನ್ ಗಂಟು ಬಿತ್ತಪ್ಪ ಇದು ಮುಂಜಾನೆ ಅಂತೀನಿ ನಾನು.
ಅಣ್ಣ ನಿನ್ನ ಹೆಸರೇನು?
ಹೋಗ್ಲಿ ಬಿಡ.
ಹಾ,
ಅಂದಂಗ ಈ ನಮ್ಮನಿ ನುಗ್ದಾಡಕತ್ತೀನಿ ಅಂದ ಕೇಳ್ಕೊಂಡ್ ಹಂಗ ಹೋಗವದ್ ನೀನು. ಅಂದಂಗ ನಿನ್ ಹೆಸರೇನು?
ನನ್ನ ಹೆಸರು ಇನ್ನೂ ಗೊತ್ತ ಇಲ್ಲ ನಿನ್ಗ.
ಅಲ್ಲ, ಈ ಊರಿಗೆ ಈಗ ಹೊಸ ಬಂದಿ, ಮತ್ ನಿನ್ನ ಹೆಸರು ನನಗೇನು ಗೊತ್ತಾ?
ಹೌದು,
ಏನ ನಮ್ ಸೋದರತಿ ಮಗ ಏನ?
ನನ್ನ ಹೆಸರು ಹರಿಬಾ.
ಅಪ್ಪ ಯಾವ
ಹರಿಬಾ
ಯಾವ ಯಪ್ಪ, ಏನ್ ಹರಿದನೆ ಇಲ್ಲಿ ನೋಡ, ನನಗ್ ಸಿಟ್ಟು ತರ್ಸಕ್ ಹೋಗ್ಬೇಡ, ಸುಮ್ಮನ ಹೇಳ್ಬೇಡ.
ಹರಿಬಾ ಮಲಕ್. ತಪ್ಪು ತಿಕ್ಕೋಬ್ಯಾಡಿ ಮೇಡಮ್ಮ, ಅದು ನನ್ನ ಹೆಸರು ಹದಿಬಾಬು ಓತಿತ್ತು.
ಹಾ,
ನಮ್ಮ ಉದಾ ದೋತ ಕೂದಿ ಕೂದಿ ಒತ್ತು ಬಾಬು ಅನ್ನು ತತ್ತು ಮಾಡಿ ಹೋಗುದು ಹದಿ ಬಾ ಹದಿ ಬಾ ಅಂತ ಅನ್ನಕತ್ತಾರ.
ಅಯ್ಯೋ ಯವ್ವ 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 ಯವ್ವ, ಅಲ್ರಿ ನಿಮ್ಗಾರ ಗರ್ತತ್ತನ ಇವನ ಮಾತು ಅಂತೀನಿ ನಾವು.
ಯಾವ್ದು ಹರಿದೋ ಯಾವ್ದು ಬಿಡುದು ನನಗ ಒಂದು ತಿಳಿಯೋದಾಗೈತಿ.
ಇವನ ಹೆಸರ ಹರಿಬಾಬು ಇತ್ತಂತ. ಹರಿಬಾಬು ನೇನ ಆರಡಿ ಬಾಬುನ?
ಹದಿ ಬಾಬು
ಏನ ಅಡ್ಡಿಲ್ಲ ಬಿಡು ಮರಯ್ಯ, ನಿನ್ನ ಹೆಸರು ಕೇಳ ಅವನವನ್ನ ನನಗೊಂದು ನಮ್ಮೋನಿ ಹರ್ದಾಡಕ್ ಹತ್ತಿ ಬಿಟ್ಟೈತಿ ಒಳಗ ಮನಸ್ಸು.
ಈ ಊದಾಗ ಆಗದ್ ಬ ತೀಮಂತ ಅದ ಗೊತ್ತಾ? ತೀಮಂತ.
ಗೊತ್ತಿ ಮಂತ
ಹಾ, ಅದ 5 ಹೊತ್ತಕ್ಕೊಮ್ಮೆ ದುಮ್ಮತೀನಿ ದುಮ್ಮತೀನಿ ದುಮ್ತೀನಿ ಅಂತ.
ಏನದ ಗುಮ್ಮದ?
ಅದ 5 ಹೊತ್ತಕ್ಕೊಮ್ಮೆ ಬಂದಾಗ ಇಲೆಕ್ಷನ್ ಬಂದಾಗ ದುಮ್ತೀನಿ ದುಮ್ತೀನಿ ಅಂತಲ್ಲ.
ಅಯ್ಯಯ್ಯೋ ದೇವ್ರೇ, 5 ವರ್ಷಕ್ಕೊಮ್ಮೆ ಗುಮ್ಮತೀನಿ ಗುಮ್ಮತೀನಿ ಅಂತಾರಲ್ಲ, ಏನ ಬಾಯಿಲಿ ಅಪ್ಪ ನಿಂದು?
ಹಾ ಹಾ, ತಿರ್ಗಂತ ಗೌದರು
ನಿನ್ನ ಬಾಯಾಗ ಒಂದು ಗೊಜ್ನಿ ಗೂಟಾರ ತುರುಕ್ಲೇನ್ ಅಂತೀನಿ ನಾನು.
ತುರ್ಕಿದ್ರು ತುದ್ದಾಕತ್ತ ನಮಗೆ ನ್ಯಾಲ್ಗಿ ತುರ್ಕಿದ್ರು ತುದ್ದಾಕತ್ತನ.
ಹಾ, ಉದ್ದ ಆಗಬಾರ್ದೇನೋ ಅಂತ ವಿಚಾರ ಮಾಡಕತ್ತೀನಿ.
ಹಾ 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 ಹಾ, ಅದ್ ನಮ್ ತಿರ್ಗಂತ ಗೌದಿಲ್ಲ.
ಹೋಗ್ಲಿ ಬಿಡ. ಆ ಸಾವುಕಾರ ಶ್ರೀಕಾಂತ್ ಗೌಡ್ರ ಅವ್ರ, ಅಯ್ಯ ಗೊತ್ತಾಯ್ತು ಬಿಡ, ಅವ್ರ ನಾನು ಇಟ್ಕೊಂಡಾರ.
ಹಾ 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 ಹಾ, ಏತು ದಿನ ತಾತವಿ.
ಎಷ್ಟ್ ದಿವಸ
ಹ್ಮ್,
ಏನದ?
ಬಜ್ಜಾಗಿ ಇಟ್ಕೊಂಡಾರ, ಲಾವಣಿ ಇಟ್ಕೊಂಡಾರ,
ಅಯ್ಯೋ ದೇವ್ರಿ, ಅವ್ರು ನನ್ನ ಇಟ್ಕೊಂಡಾರ ಅಂದ್ರೆ ಕೆಲ್ಸಕ್ಕೆ ಇಟ್ಕೊಂಡಾರ ಅಂತ ಹೇಳಿದೆ. ನೀನು ಒಬ್ಬ ಗಂಟು ಬಿದ್ದೆ ನನಗ.
ಕೆಲಸಕ್ಕೆ ಇಟ್ಕೊಂಡಾರ.
ನೋಡು, ಅವ್ರ ಮನೆ ಕೆಲ್ಸಕ್ಕ ನಾನು ಇಟ್ಕೊಂಡಾರ, ಅವರಿಂದ ಏನಾಗ್ಬೇಕಾಗಿತ್ತು ನನಗ ಹೇಳ.
ಅವು ತಿರ್ಗಂದ್ ಗೌದ್ ಯಾರಂತ ಮಾದಿ ನಮ್ಮ ಕಾತ ಕಾತ ನಮ್ಮ ಮಾವ
ಯಾರು
ಎಬಸ್ತೇನ?
ಏನ?
ಯಾಕೆ ತಿನ್ನ ಸ್ವಲ್ಪ
ಓಹೋ, ಯಾಕೋ ಮಲ್ಕೊಂಡು ಬಿಡಕತ್ತಿತ್ತು ತಗೋ.
ನಮ್ಮ ಮಾವ ಹೌದು.
ನಿಮ್ ಮಾವ, ನಿನ್ ಮಾವ?
ಹಾ, ನಿನ್ ಹಾ ಗೊತ್ತಾಗಿಲ್ಲ ನಿಂಗ.
ಏ ಸುಳ್ಳ ಹೇಳಬೇಡ ಮತ್ತ.
ಏ ತುಳ್ಳು ಹೇಳಕ್ ನಾನೇನು ಇದು ನಿನ್ನ ಮನೇನು ನೋಡ್ಬಾರಿ, ಫೋಟೋ ಫೋಟೋ ತೋತ್ ಬಾರಿ
ಹಾ ಖರೇನಾ?
ನೋಡು.
ಒಲ್ಲೆ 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 ಒಲ್ಲೆ.
ಅದಕ್ಕೆ ನಿಂತ ನಿಮ್ ಗೌದಿಲ್ಲ,
ಗಂಟೆ ನೋಡಿಯೇನ?
ಇದಕ್ಕೆ ನಿಂತವ್ರೆ ನಮ್ ತವಕಾತಾರ ಇಲ್ಲ.
ಮುಟ್ಟಿಯೇನ?
ನಡ್ವಾಕ್ ನಿಂತಿನ ನಾನ, ನಡ್ವಾಕ್ ನಿಂತಾವ್ ನಾನೇ ಅವ.
ಇವ್ರು ಯಾರು? ಅಲ್ಲಿ ಅವನ ನಡಬರಕ್ಕಿಂತ ನೋಡೋದು.
ಯಾಕ
ಅವನವನ ಅಲ್ಲ, ನಿನಗರಿದರ ಇದ್ದು ಇಲ್ಲ ಅಂತೀನಿ ನಾನು. ಆ ನಮನಿ ನಿಲ್ಲದ ನಿನ್ನ ಮುಂಜಾನೆ ಎದ್ದು ಮಂಗಳಾರತಿ ದರ್ಶನ ಆಗೇ ಹೋಯ್ತು ನೋಡ್ರಿ ನನಗೆ.
ತನ್ನ ವಿದ್ಯೆ ಚಡ್ಡಿ ಹಾಕೊಂಡಿದ್ದಿಲ್ಪ ಚಲೋ. ನಿನಗೆ ಮಾಡಿ ನೋಡತ್ತೀನಿ, ಹೋಗಿ ಅಲ್ಲಿ ನೋಡಿನ.
ಏನು ಮಾಡ್ಲಿ ಬಿಡು ಮರಯ್ಯ, ಅವನವನ ನೋಡಬಾರ ಜಾಗನ ನೋಡಿಬಿಟ್ರಿ.
ಅವಿ ಮತ್ತ
ಅವನವನ ಆಗ ಹಂಗದಿ ಈಗ ಹೆಂಗದಿ ನೀನು? ಛೀ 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 ಛೀ.
ಈಗ ದೊಡ್ಡವಾಗಿ ನಾನು ಹಾಕೊಂಡಿನಿ ಬೆಲ್ಟ.
ಹೌದಾ?
ಹ್ಮ್ ಮತ್ತ ಅವಿ ಅವ್ರ ಮನ್ಯಾಗ ತಿಲಿಪಿ ಅದಲ್ಲ, ತಿಲಿಪಿ
ಫಿಲಿಪ್ಯಾ?
ತಿಲಿಪಿ ತಿಲಿಪಿ.
ಶಿಲ್ಪ.
ಹಾ, ಅದ ನಂದು ನಿನ್ನ ಬಾಯಾಗಿದ್ರ ದತ್ತಕ್ಕಿತ್ತು.
ಹಾ, ಏನದ
ನಾಲ್ಗಿ ನಾಲ್ಗಿ
ನಿನ್ನ ಬಾಯಾಗ ಅನ್ನಕ್ ಹೋಗ್ಬೇಡ.
ಕೈ ಮಾದಿಬಾದ ಮಲಕೈ ಮಾದು ನಡೀತೈತೆ, ಕೈ ಮಾದಬೇಡ.
ಹಾ, ಅದ್ರ ಕೈ ಮಾಡ್ಬೇಡ.
ಹಾ, ಕೈ ಮಾದಬೇಡ, ನಮಗ್ ತಾತ ಆಗತ್ತ.
ಇಲ್ಲ ಇಲ್ಲ ಹೇಳಿ.
ಆ ತಿಲಿಪಿನ ನನಗ ಕೊತ್ತದ ಮದ್ವಿ ಮಾಡ್ತಾನಂತ ನಮ್ಮ ಮಾವ, ಅದಕ್ಕ ನಾ ಬಂದೀನಿ ಇಲ್ಲಿಗೆ.
ಇವನ ಆ ಶಿಲ್ಪ ಏನ್ ನೋಡಿದ್ದಾಳ ನಿಂದು ಅಂತೀನಿ ನಾನು.
ಯಾಕ ನಾ ತಂದಿಲ್ಲ ಅವಿ?
ಏ ಚಂದದಿ ಬಿಡು ಮಾರಯ್ಯ ನೀವು.
ತೇಮ್ ತೇಮ್ ಕಿಚ್ಚ ತುದಿಪ್ ನಂಗಿಲ್ಲಾನ.
ಕಿಚ್ಚ ಸುದೀಪ ಹುಚ್ಚ ಹಿಡಿಸಿ ಬಿಡ್ತಾನ್ರಿ ಗಾರ ಇವ. ಕಿಚ್ಚ ಸುದೀಪ ಅಲ್ಲ ನೀನ, ನೀ ಹುಚ್ಚ ಸುದೀಪ್ ನೀನ.
ಏ ಯಾಕ ಅವ್ರ ಕಾಕನ್ ಮಗ ಇದ್ದಂಗದೀನೇನು?
ಇಲ್ಲ, ಅವ್ರ ಮುತ್ಯನ ಮಗ ಇದ್ದಂಗ ಕಾಣಕತ್ತಿ ನೀನು.
ಅದ ತಿಲ್ಪಿ ನನಗೆ ಕೊತ್ ಮದ್ವಿ ಮಾತಂತ ನಮ್ಮ ಮಾವ ಅಂದಾನ.
ಹೋಗ್ಲಿ.
ಮೊನ್ನೆ ಗೌದ ಮನಿ ತೋದೈತಿಯ?
ಹೌದಾ? ತೋರಿಸ್ತೀನಿ ಬಿಡು. ಅಂದಂಗ ನಿನ್ನ ಹೆಸರ ಏನ? ಆಗ ನನಗೆ ಕರೆಕ್ಟ್ ಆಗಿ ಹೇಳಿಲ್ಲ.
ಅದ ನನ್ನ ಹದಿ ಬಾಬು, ಹದಿ ಬಾ, ಹದಿ ಬಾಬಾ.
ಹರಿ ಹರಿ ಬಾಬು ಅಂದಿ, ಆದ್ರ ಅದೇನೋ ಗ್ಯಾಪ್ ಮಾಡಿದ್ದಲ್ಲ ನಡು.
ಹಾ ಹಾ, ಅವಿ ಇನ್ನೊಂದು, ನಿನ್ನ ಮಿರದ್ ಆಗೈತ್ಯಾ?
ಏನ? ಆ
ಅದ ನಿನ್ನ ಮಿರದ್ ಆಗೈತ್ಯಾ ಅಂದೆ.
ಮಿರಜ? ಏನ್ರಿ ಅದ ಮಿರಜ? ಅದು ಮಿರಜ್ ಅಲ್ಲ.
ಅದ ಒತ್ತುರು ಒತ್ತುರು ತೂದಿ ಪುದು ಪುದು ಬುದು ಬುದು ಮಾಡಿ ತುದು ತುದು ಒಗಿತಾರ.
ಯವ್ವಾ ಶಿವನೇ, ವಲ್ಯವ ನಾನು. ಏ ನೀನು ಬಾಯಾಗರ, ಅದು ಮಿರಜ್ ಅಲ್ಲ, ಮ್ಯಾರೇಜ್.
ಕೈ ಮಾಡಬೇಡ. ಹಾ, ಏನು ಅದ ಮಿರದ್ ಆಗೈತ್ಯಾ?
ಅಯ್ಯೋ ದೇವ್ರೆ, ಇನ್ನೂ ಇಲ್ಲಪ್ಪ, ಮ್ಯಾರೇಜ್ ಆಗಿಲ್ಲ ನಂದು.
ಇನ್ನೂ ಆಗಿಲ್ಲ.
ಇಲ್ಲ.
ನಂದು ಇಲ್ಲ, ನಂದು ಇಲ್ಲ.
ಹೌದಾ? ಏನಾಗ್ಬೇಕು
ಹ
ನಿಂದಿಲ್ಲ ಅಂದ್ರೆ ನನಗೇನಾಗ್ಬೇಕು?
ಅಂತೂ ನಿನ್ನ ಹೆಸರು ಗೌದಿ ಅಂತಂದಾಯ್ತು.
ಗೌರಿ
ನನ್ನ ಹೆಸರು ಅದಿ ಬಾ. ನಂದು ಮಿರದಿಲ್ಲ, ನಿಂದು ಮಿರದಿಲ್ಲ.
ಹರಿ ಬಾ. ಹಾ ಹಾ, ಮತ್ತೆ ಶಿಲ್ಪನ ಎಲ್ಲಿ ಕಳಿಸ್ತಿ?
ಗೌದ ಮದ್ವಿ ತೂತಿ ತಿಲಿಪಿನ ಮಳಿಗಾಲ ಮದ್ವೆ ಆಗೋನು.
ಹಾ ಹಾ,
ಈಗ ಬ್ಯಾಸ್ಗೆ ಐತಿ, ನಿನ್ನ ಮದ್ವೆ ಆಗ್ತೀನಿ.
ಏ
ನಮ್ದು ಹೇಳಿದ್ರು ಒಂದ ಫೋನ್ ಯಾವ್ದು ತಿಮ್ಮಪ್ಪ?
ಯಪ್ಪ ಯಪ್ಪ, ಒಂದು ಸೀಮಾ ಮಾಡಕ್ ತಯಾರಿಲ್ಲ.
ಎಡ್ಡ ತಿಮ್ಮ
ಅಲ್ಲ, ಡಬಲ್ ಸೀಮೆಯಲ್ಲಿ ಯೂಸ್ ಮಾಡ್ತೀನಿ ಅಂತೀನಿ ನಾನು. ಇದನ್ನ ನೋಡಿದ್ರ ಒಂದು ಸೀಮಿಗೆ ನೆಲೆ ಇಲ್ಲ ಅನ್ನಕತ್ತೀನಿ.
ಯಾಕಿಲ್ಲ?
ಹಾ,
ನಿಮ್ಗತೆ ಮಾದಿದೆ ನಮ್ನ. ನಿಮ್ದು ಇರುದ ಒಂದು ಫೋನ ಎತ್ತೋ ತ್ಯಾದರ್ ತಿನ್ನ.
ಏ
ನಿಮ್ ತರ ನಾವಲ್ಲ, ನಮ್ದೇನಿದ್ರು ಒಂದ ಫೋನ ಡಬಲ್ ತಿಮ್ಮ.
ಏನ್ ಅಡ್ಡಿ ಇಲ್ಲ ಬಿಡ, ಒಂದು ಫೋನ ಡಬಲ್ ಸೀಮಾ.
ಹ ಹ ಮತ್ತೆ ಗೌತಮನಿ ತೋರಿತಿಯಲ್ಲ,
ಆ ಹೌದು, ಹೋಗ್ಬೇಕ. ಬರ್ತೀಯಲ್ಲ?
ತೋರಿತೀನಿ.
ತೋರಿಸ್ಲಾ?
ಮತ್ತೆ ತಗ ಇದ ಹುದುಪ್ನಾಗ ಏನೇ ಒಂದ್ ತ್ಯಾವ್ಗ್ಯ ಮದ್ಗೆ ಹಾಕಿ ಮಲ್ಲ ತಂಬಾಕ.
ಅಯ್ಯೋ ಯವ್ವ ಯವ್ವ ಯವ್ವ, ಹೋಗ್ಲಿ ಬಿಡ್ರಿ. ಅವನವನ ಯಾವ ನಮ್ಮನೆ ಮಾತಾಡಕತ್ತಾನ ನೋಡ್ರಿ. ಅದೇನೈತ್ರಿ ಹುಡುಗ ಪ್ಯಾಶನ್, ಅದೇನೈತ್ರಿ ಹುಡುಗ ಪ್ಯಾಶನ್? ಇವನ್ ನೋಡಿದಾಗ ಒಮ್ಮೆ ಆಗಾಕತ್ತೈತಿ ನನಗ ಟೆನ್ಷನ್. ಇವನ್ ನೋಡಿದಾಗ ಒಮ್ಮೆ ಆಗಾಕತ್ತೈತಿ ಟೆನ್ಷನ್. ಆ ಕಡೆದ ಬಂದಾನ ಹಾಗೆ ಬಿಟ್ ನೋಡ್ರಿ ಅಕ್ಕ ಅಂತ ಹೇಳಿ. ಅವನವನ ಇವನ ಮಾತು ಕೇಳಿ ನನಗೆ ತಗೊಂಡಂಗ ಆತ್ರಿ ಒಂದ ಒಂದ ಅನಾಶನ.
ಏಯ್ ಹಂಗಲ್ಲದ ಹಂಗಲ್ಲದ ಅವಿ ಹಂಗಲ್ಲದ ಹಂಗಲ್ಲದ ನಾ ಹೇಳೋದ್ ಕೇಳ.
ಹಿಂಗಂತ್ಯಾ? ಹೋಗ್ಲಿ ಬಿಡ. ಏಯ್ ಬಾ, ತೋರ್ಸಿ ನಮ್ ಗೌಡ್ರ ಮನಿನ. ಮತ್ತೆ ಯಾಕೆ ತ್ರಾಸ ತಗೋತೇವ ರಾಜ?
ಬರೀ ಮೋಡವಾದ ರದಕ ಬಂತ ಗೆಳತಿ ಮಳಿ ಆಗುವುದು ಯಾವಾಗ?
ಹಾ
ಬರೀ ಮೋಡವಾದ ರದಕ ಬಂತ ಗೆಳತಿ ಮಳಿ ಆಗುವುದು ಯಾವಾಗ?
ಹೌದಾ?
ಬರೀ ನೋಡಿ ನಕ್ಕರೆ ಎದಕ ಬಂತ ಗೆಳತಿ ಬಂದ ಬೆಟ್ಟ ಆಗುವುದು ಯಾವಾಗ?
ಏ ಮತ್ತೆ ತಡ ಹೊಡಿ ಮತ್ತ.
ಗಡ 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 ನಡುಗಿಸಿ ಬಡಿ ನಡ
<laughs> ಆಯ್ತು, ತೋರಿಸ್ಲ ನಮ್ ಗೌಡ್ರ ಮನೆ ನಿಂಗ?
ನದಿ ನದಿ ಹೋಗು ನದಿ.
ಬಾ ನಡಿ, ಲೇಟ್ ಮಾಡಿದ್ರೆ ನಮ್ಮ ಅಪ್ಪ ಇಲ್ಲೇ ಬಂದ್ಬಿಡ್ತಾನ. ಬಾ ಹೋಗೋಣ.
ನದಿ.